ನಾಳೆ ದರ ಏರಿಕೆ ಖಂಡಿಸಿ ಬಿಜೆಪಿ ದೊಡ್ಡ ಪ್ರತಿಭಟನೆ ಬೆಂಗಳೂರಲ್ಲಿ ಮಾಡ್ತಾ ಇದೆ ಸರ್.
ಸ್ವಾಗತ. Vijayendra ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಣಯಕ್ಕೆ ಸ್ವಾಗತ. ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ. ಒಂದು ಷರತ್ತಿನಂದು ಏನು ಷರತ್ತಂದ್ರೆ, ಅವರು ಅಹೋರಾತ್ರಿ ಗೆಲ್ಲುವವರೆಗೆ ಮಾಡಬೇಕು. ನಾಳೆ ರಾತ್ರಿ ತನಕ ಮಾಡಿ ಮುಂಜಾನೆ ಹೋಗಿ ವಿಸ್ಕಿ ಕುಡಿದು ಮಕ್ಕೋದಲ್ಲ. ಅವ ಈ 15 ಎಟ್ಲಿವರೆಗೆ Siddaramaiah ರಾಜೀನಾಮೆ ಕೊಡೋವರೆಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ, ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ. ನಾಳೆ ರಾಡದ ಎದ್ದು ಹೋಗುವಂಥ ನಾಲಾಯಕರು ಸುಮ್ಮನೆ ಅಲ್ಲಿ Siddaramaiah ಪರ್ಮಿಷನ್ ತೊಗೊಂಡಿರ್ತಾರೆ, ಆ
ಪ್ರತಿಭಟನೆ
ನಾಮಕಾವಸ್ಥೆ ಅಂತೀರಿ.
DkShivakumar permission ತೊಗೊಂಡಿರ್ತಾರೆ. ನೋಡಿ ಸರ್, ಮೇಲಿಂದ ಭಾಳ ಪ್ರೆಷರ್ ಇದೆ, Yatnal ನಮ್ಮ ಬಗ್ಗೆ ಭಯಂಕರ ನೀವು ಅಡ್ಜಸ್ಟ್ಮೆಂಟ್ ಅಂತ ಇದ್ದಾನೆ, ಒಂದು ದಿವಸ ಅಹೋರಾತ್ರಿ ಮಾಡ್ತೀವಿ, ನೀವು ತಪ್ಪು ತಿಳ್ಕೊಬಾರ್ದು, ಯಾವಾಗಲೂ ನಿಮ್ಮ ಪಾದದಡಿಯಲ್ಲಿ ಇರ್ತೀವಿ ಅಂತ ಹೇಳಿರ್ತಾರೆ. ಏ ಮಾಡ Vijayendra, I don't care ಅಂತ Siddaramaiah. ಎಸ್, ಅಲ್ಲಿಂದ DkShivakumar phone ಮಾಡ್ತಾರೆ, ಅವನಿಗೆ ಹೇಳ್ತಾರೆ DkShivakumar ನೋಡಿ ಹಿಂಗೆ, ಏ ಮಾಡಪ್ಪ, ನಮ್ಮ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಮಿಸ್ಟರ್ Vijayendra ತಮ್ಮ ಹೇಳ್ತಾನೆ. ಸರ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ ರಾತ್ರಿ ಹೋಗಿ ಎಲ್ಲ ನಮಸ್ಕಾರ ಮಾಡಿ ಬಂದು ಮುಂಜಾನೆ ಅಹೋರಾತ್ರಿ. ಏನು ಅಹೋರಾತ್ರಿ ಒಂದು ದಿವ್ಸ ಕೂತ್ರೆ ಏನಾಗೋದೈತ್ರಿ? ಕುಂಡ್ರಿಲ್ಲ ಒಂದು ತಿಂಗಳ, ಕುಂಡ್ರಿಲ್ಲ ಒಂದು ತಿಂಗಳ, ನಾನು ಹೋಗಿ ಕುಂಡಿರ್ತೀನಿ. ಅವ ಒಂದು ತಿಂಗಳ ಅಹೋರಾತ್ರಿ ಅಂತ ಹೇಳಿ ನಾನು ಮರುದಿವ್ಸ ಬೆಂಬಲ ಕೊಟ್ಕೊಂಡಿರ್ತೀನಿ.
ಸರ್, ವಕ್ಫ್ ತಿದ್ದುಪಡಿಯನ್ನು ವಿರೋಧಿಸಿ ಸರ್ ನಿನ್ನೆ ಕಪ್ಪು ಬಟ್ಟೆ ಹಾಕೊಂಡು ಪ್ರೇಯರ್ ಮಾಡಿದ್ದಾರೆ ಸರ್, ಹಬ್ಬ ಆಚರಿಸಿದ್ದಾರೆ.
ಮಾಡಲ್ರಿ, ಏನು ಬೇಕಾದ ಮಾಡಲಿ ಅವ್ರು. ನಮ್ಮ ದೇಶ ಉಳಿಬೇಕು, ಹಿಂದೂಗಳು ಉಳಿಬೇಕಂದ್ರೆ ವಕಫ್ ಕಾನೂನು ಹೋಗ್ಬೇಕು. ಈ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಕನಸಾದಂಥ ಕಾಮನ್ ಸಿವಿಲ್ ಕೋಡ್, ಸಮಾನ ನಾಗರಿಕತೆ ಬರಬೇಕು. ಎರಡೇ ಮಕ್ಕಳು ಹಡಿದು ಒಂದೇ ಲಗ್ನ ಆಗೋದು ಎಲ್ಲರಿಗೂ. ಮೂರನೇದು ಹಡಿದ್ರಂದ್ರೆ ಯಾವ ಸಬ್ಸಿಡಿ ಇಲ್ಲ, ಇದು ಇಲ್ಲ, ನೌಕರಿನೂ ಇಲ್ಲ.
ವಕಫ್ ಕಾಯ್ದೆಕ್ಕಿಂತ ರದ್ದೇ ಆಗಬೇಕು, ಆಸ್ತಿ ಸೇರ್ಬೇಕಂತೀರಿ ದೇಶಕ್ಕೆ.
ದೇಶಕ್ಕೆ ಆಸ್ತಿ, ದೇಶದ ಆಸ್ತಿ ಇರೋದು. ಇದೇನು ಆನಂದ ಆಸ್ತಿ, ಮೊಘಲರ ಆಸ್ತಿ ಅಂತಾರೆ ಅವರು. ಮೊಘಲರ ಹಿಂದೆ ಯಾರಿದ್ರು? ಪ್ರಭು ಶ್ರೀ ರಾಮಚಂದ್ರ ಇದ್ದ, ಪಾಂಡವರಿದ್ದರು, ಅವ್ರ ಆಸ್ತಿ ಇದು. ಅವರ ವಂಶಸ್ಥರು ಯಾರು? ನಾವೆಲ್ಲ ಹಿಂದೂಗಳು. ಇವರೆಲ್ಲ ರೊಕ್ಕಕ್ಕೆ ಇದಕ್ಕೆ ಇದು ಏನು ಖಡ್ಗಕ್ಕೂ ಕನ್ವರ್ಟ್ ಆದವರು. ನಾವು ಏನು ಈಗ ಹಿಂದೂಗಳು ದೇಶನಾಗ ಏನು ಉಳ್ದಾರ ಒರಿಜಿನಲ್, ನಮ್ಮ ಮುತ್ಯಾನ ಮುತ್ಯಾನಗಳು ಎಟ್ಟು ಅವ್ರಿಗೂ ತೊಂದರೆ ಆಗಿರ್ಬೇಕು. ಅವಾಗ ಯಾವಾಗ ಮೊಘಲರು, ಆದಿಲ್ ಶಾಹಿ, ನಿಜಾಮ್ ಶಾಹಿ ಇವ್ರು ಎಲ್ಲರನ್ನೂ ಎದುರು ಕಟ್ಕೊಂಡು ನಮ್ಮ ದೇಶನಾಗ ಇಟ್ಟು ಹಿಂದೂಗಳು ಉಳ್ದಾರಂದ್ರೆ ಆ ಪೀಳಿಗೆಯಿಂದ ಆ ಸಂತತಿಯವ್ರು ನಾವು. ಅದಕ್ಕೆ ನಾ ಹೇಳ್ತೀನಿ, ವಕಫ್ನು ಹೋಗ್ಬೇಕು, ಕಾಮನ್ ಸಿವಿಲ್ ಕೋಡ್ ಹೋಗ್ಬೇಕು. ಹೆಂಗೆ ಕಾಶ್ಮೀರದಾಗ 370 ನಮ್ಮ ಪ್ರಧಾನಮಂತ್ರಿ ತೆಗೆದ್ರು, ಇನ್ನು ಮ್ಯಾಗ ಎಲ್ಲಾನು ರೇಷನ್ದಾಗೂ ಸಹಿತ ಇಷ್ಟೇ ಕುಟುಂಬಕ್ಕೆ ಇಟ್ಟೇ ಬಂದಿರಿದ್ರೆ ಕೊಡ್ಬೇಕು. ಅದನ್ನು SC STಗಳಿಗೂ ಇದು ಮಾಡಬಾರ್ದು, ಆ ಲಿಮಿಟ್ ಹಾಕ್ಬಾರ್ದು. ಯಾಕಂದ್ರೆ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ನಮ್ಮಲ್ಲಿ ಈಗ ಎರಡರಕ್ಕಿಂತ ಯಾರು ಹೆಚ್ಚು ಹಡೆಯಲಾಗ್ಯಾರ. ಅವ್ರು 25 ಹಡ್ದಿರ್ತಾರೆ, 5 ಲಗ್ನ ಆಗಿರ್ತಾರೆ.
ಮೊನ್ನೆ ತಾನೇ 24 ಮಕ್ಕಳಿಗೆ, 24ನೇ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ.
ಜನ ಕೊಟ್ಟು 24. ಅದಕ್ಕಿಂತ ಕೆಟ್ಟ ಅಂದ್ರೆ ಅವ್ರ ಮಗಳನ್ನೇ ಹಾಕ್ತಾರೆ. ಅದಕ್ಕಿಂತ ಏನು ಹೇಳೋದೈತಿ?